ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ದಿನ ನಾನು ಆಗಸ್ಟ್ ತಿಂಗಳಿನ ಮೀನರಾಶಿಯವರ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ನಮ್ಮ ಸರ್ವ ಸಂಕಷ್ಟಗಳಿಗೂ ಪರಿಹಾರವನ್ನು ಕಂಡುಕೊಳ್ತಕ್ಕಂತಹ ಕಾಲ. ಪ್ರತಿ ದಿನವೂ ಸಹ ಶ್ರಾವಣ ಮಾಸದ ಪ್ರತಿ ದಿನವೂ ಸಹ ವ್ರತ ನಿಯಮಗಳನ್ನು ಪಾಲಿಸಿಕೊಂಡು ವ್ರತಾದಿಗಳನ್ನು ಮಾಡಿ ದೇವರನ್ನ ಧ್ಯಾನಿಸಿ ಪೂಜಿಸಿದರೆ ನಮ್ಮ ಎಲ್ಲ ಕಷ್ಟಗಳು ನೀಗ್ತವೆ. ಎಲ್ಲ ಆರ್ಥಿಕ ಸಂಕಷ್ಟ, ಆರೋಗ್ಯ ಸಂಕಷ್ಟ, ಸಾಂಸಾರಿಕ ಸಂಕಷ್ಟ, ಯಾವುದೇ ಸ ರೀತಿಯ ಸಂಕಷ್ಟ ಆದರೂ ಪರಿಹಾರ ಮಾಡ್ಕೊಳ್ತಕ್ಕಂತಹ ತಿಂಗಳು ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಮೀನರಾಶಿಯವರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ತಿಂಗಳಿನಲ್ಲಿ ಬದಲಾವಣೆ ಹೊಂದಿರತಕ್ಕಂತಹ ಗ್ರಹಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಹದ್ ಹದಿನೇಳನೆಯ ತಾರೀಕು ಸಿಂಹರಾಶಿಗೆ ರವಿಯು ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತೆರಡನೇ ತಾರೀಕು ವಕ್ರೀಗತನಾಗಿರ್ತಕ್ಕಂತಹ ಬುಧ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ನಾಲ್ಕನೆಯ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತಾರನೆಯ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಈ ಗ್ರಹಗಳ ಸ್ಥಾನಪಲ್ಲಟದಿಂದಾಗಿ ಮೀನರಾಶಿಯವರ ಮೇಲೆ ಯಾವ ರೀತಿಯ ಪ್ರಭಾವ ಉಂಟಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸ್ವಭಾವತಃ ಉದಾರಿಗಳಾಗಿರ್ತಕ್ಕಂತಹ ಮೀನರಾಶಿಯವರು ಸದಾಕಾಲ ಬೇರೆಯವರ ಒಳಿತನ್ನೇ ಹಾರೈಸಿಕೊಂಡು ಅವರಿಗೋಸ್ಕರ ಕೆಲಸವನ್ನ ಮಾಡ್ತಾ ತಮ್ಮ ಜೀವನವನ್ನ ಸ್ವಲ್ಪ ಆಗಾಗ ಕಷ್ಟಕ್ಕೀಡು ಮಾಡ್ಕೊಳ್ತಾ ಇರುವಂತಹ ಮಂದಿ. ಇಂತಹ ಸಂದರ್ಭದಲ್ಲಿ ಈಗ ಇರ್ತಕ್ಕಂತಹ ಗ್ರಹಗತಿಗಳ ಬದಲಾವಣೆಯ ಸಮಯದಲ್ಲಿ ನೋಡೋದಾದ್ರೆ ಮೀನರಾಶಿಯವರು ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ನಿಜಕ್ಕೂ ಬಹಳ ಸಂಕಷ್ಟಕ್ಕೆ ಈಡಾಗ್ತಾರೆ. ಸ್ವಲ್ಪ ಆದರೂ ತಮ್ಮ ಸ್ವಾರ್ಥ ಅಥವಾ ತಮ್ಮ ಸ್ವಂತ ಜೀವನದ ಅಥವಾ ತಮ್ಮ ಜೊತೆಗೆ ಸೇರಿರ್ತಕ್ಕಂತಹ ಮಡದಿ, ಮಕ್ಕಳು, ಕುಟುಂಬ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಈ ರೀತಿಯಲ್ಲಿ ತನ್ನ ಸ್ವಂತ ಕುಟುಂಬದ ಕಡೆಗೆ ಸ್ವಲ್ಪ ಎಚ್ಚರದಿಂದ ನೀವು ಕೆಲಸಗಳನ್ನ ಮಾಡಲೇಬೇಕಾಗುತ್ತೆ. ಸ್ವಲ್ಪ ಆದರೂ ಅವ್ರುಗಳ ಕಡೆಗೆ ಗಮನವನ್ನು ಕೊಡಬೇಕಾಗುತ್ತೆ, ಸಮಯವನ್ನು ಕೊಡಬೇಕಾಗುತ್ತೆ. ಸದಾಕಾಲ ಪರರ ಚಿಂತೆಯಲ್ಲಿ ಪರರ ಒಳಿತಿಗೆ ನೀವು ಯೋಚನೆ ಮಾಡ್ಕೊಂತ ಇದ್ರೆ ನಿಜವಾಗಿಯೂ ನಿಮ್ಮನ್ನ ನಂಬಿದವರಿಗೆ ನೀವು ಸಂಕಷ್ಟಕ್ಕೆ ನೂಕ್ತೀರಾ. ಆದ್ರಿಂದ ಮೀನರಾಶಿಯವರು ಈ ಆಗಸ್ಟ್ ತಿಂಗಳಿನಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಏನಾದರೂ ನೀವು ಯಾಮಾರಿ ಬೇರೆಯವರಿಗೆ ಸಹಾಯ ಮಾಡ್ತೀನಿ ಅಂತ ಹೋದ್ರೆ ನಿಜವಾಗೂ ನೀವು ಮಾಡ್ತಿರೋದು ಸಹಾಯ ಅಲ್ಲ, ನಿಮ್ಮ ನಿಮ್ಮ ಕುಟುಂಬಕ್ಕೆ ಆ ರೀತಿಯಲ್ಲಿ ತೊಂದರೆ ಆಗುವಂತಹ ಅವಕಾಶಗಳು ಬರ್ತವೆ. ಆದ್ರಿಂದ ಮೀನರಾಶಿಯವರು ಬಹಳ ಎಚ್ಚರಿಕೆಯಿಂದ ತಮ್ಮ ಸ್ವಂತ ಜನರನ್ನ ಉಳಿಸಿ ಬೆಳೆಸ್ಕೊಳ್ಬೇಕು, ಅವರ ಹಿತ ಸಾಧನೆಯನ್ನ ಮಾಡಬೇಕು, ಅವರ ಸಹಾಯವನ್ನ ಮಾಡಬೇಕು, ಅವರ ರಕ್ಷಣೆಯನ್ನು ಮಾಡಬೇಕು. ಜೊತೆಗೆ ನಿಮ್ಮನ್ನು ಸಹ ನಿಮ್ಮ ಆರೋಗ್ಯವನ್ನ, ನಿಮ್ಮ ವ್ಯಾವಹಾರಿಕ ವಿಚಾರಗಳನ್ನ, ನಿಮ್ಮ ಸಾಂಸಾರಿಕ ಬಂಧಗಳನ್ನ ಎಲ್ಲವನ್ನೂ ಸಹ ಸುಲಲಿತವಾಗಿ ಸಂರಕ್ಷಿಸಿಕೊಂಡು ಹೋಗ್ಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಮೀನರಾಶಿಯವರಿಗೆ ಇದೆ. ಕುಜನಿಂದಾಗಿ ಸಂಸಾರದಲ್ಲಿ ವಿರಸ ಬರುತ್ತೆ, ದಂಪತಿಗಳಲ್ಲಿ ವಿರಸ ಬರುತ್ತೆ, ಮಕ್ಕಳೊಂದಿಗೆ ಜಗಳವನ್ನು ಆಡ್ತೀರಾ. ರೈತಾಪಿ ಜನಗಳಿಗೆ ನಿಜವಾಗಿಯೂ ತೊಂದರೆ ಆಗುತ್ತೆ ಮೀನರಾಶಿಯವರಿಗೆ.
ಮನಸ್ಸು ಚಂಚಲ ಆಗುತ್ತೆ. ಯಾವ ಥರದಲ್ಲಿ ನಿರ್ಧಾರಗಳನ್ನು ತಗೊಳ್ಬೇಕು ಅಂತಲೇ ಗೊತ್ತಾಗಲ್ಲ. ಯಾವುದೋ ಒಂದು ಪೂರ್ವಗ್ರಹ ಪೀಡಿತರಾಗಿ ಯಾವುದೋ ನಿರ್ಧಾರ ತಗೊಳ್ತೀರಾ, ಅದು ತುಂಬ ಕಷ್ಟ ನಷ್ಟಗಳನ್ನು ಮುಂದಿನ ದಿನಗಳಲ್ಲಿ ತಂದುಕೊಡ್ಬೋದು. ಆಗಸ್ಟ್ ತಿಂಗಳಲ್ಲಿ ಮಾತ್ರ ನೀವು ಮನಸ್ಸನ್ನು ನಿಜವಾಗಿಯೂ ಹಿಡಿತದಲ್ಲಿ ಇಟ್ಕೊಳ್ಳೇಬೇಕು. ಪ್ರಾಣಾಯಾಮ, ಧ್ಯಾನಗಳಿಂದ ನಿಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳೇಬೇಕಾಗುತ್ತೆ. ಮೀನರಾಶಿಯವರು ಯಾವುದೇ ತರಹದ ಊಹಾಪೋಹಗಳಿಗೆ, ಚಾಡಿ ಮಾತುಗಳಿಗೆ, ಬೇರೆಯವರು ಹೇಳಿರ್ತಕ್ಕಂತಹ ಮಾತುಗಳ ಬಗ್ಗೆಗೆ ನೀವು ಯೋಚನೆಯನ್ನ ಮಾಡಿ ಮನಸ್ಸನ್ನು ಹರಿಬಿಟ್ರೆ ಅಂತ ಹೇಳಿದರೆ ಬಹಳ ಕಷ್ಟಕ್ಕೆ ಈಡಾಗ್ತೀರಾ. ಅಂತಹ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಮಯವೂ ಸಹ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ಆಗಸ್ಟ್ ತಿಂಗಳಲ್ಲಿ ನೀವು ಮೌನವಾಗಿದ್ಕೊಂಡು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರೋದೇ ಬಹಳ ಶ್ರೇಯಸ್ಸನ್ನು ತಂದುಕೊಡುತ್ತೆ ನಿಮಗೆ. ಈ ಬಗ್ಗೆ ನೀವು ಎಚ್ಚರವಾಗಿ ಇರಬೇಕು. ಶುಕ್ರಗ್ರಹನಿಂದಾಗಿ ಮನೆಯಲ್ಲಿರ್ತಕ್ಕಂತಹ ಬೆಳ್ಳಿ, ಬಂಗಾರ, ವಜ್ರ ಇತ್ಯಾದಿ ಬೆಲೆ ಬಾಳ್ತಕ್ಕಂತಹ ವಸ್ತುಗಳ ಕಳ್ತನ ಆಗ್ತಕ್ಕಂತಹ ಹೆಚ್ಚು ಹೆಚ್ಚು ಸಂದರ್ಭಗಳು ಬರಬಹುದು. ಬಹಳ ಎಚ್ಚರ ಇರಬೇಕು. ಮೂರನೇ ಮನೆಯಲ್ಲಿರ್ತಕ್ಕಂತಹ ಗುರುವಿನಿಂದಾಗಿ ನಿಮಗೆ ಸ್ವಲ್ಪ ತೊಂದರೆನೇ ಬರುತ್ತೆ. ಆದ್ರಿಂದ ಸಾಧ್ಯವಾದಷ್ಟು ನೀವು ಗುರುಗಳ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಸೇವೆಯನ್ನು ಮಾಡೋದ್ರಿಂದ ಇದರ ಪ್ರಭಾವ ಕಡಿಮೆಯಾಗಿ ಗುರುವು ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂತಹ ಶನೈಶ್ವರನಿಂದಾಗಿ ನಿಮಗೆ ಸಾಡೆ ಸಾತಿ ನಡೀತಿದೆ. ಹಾಗೆ ಅತಿಯಾದಂತಹ ಸಂಕಷ್ಟಗಳಿಗೆ ನೀವು ಒಳಗಾಗಬೇಕಾದಂತಹ ಸಂದರ್ಭಗಳನ್ನು ಶನಿದೇವ ನಿಮಗೆ ತಂದುಕೊಡ್ತಾನೆ. ಬಹಳ ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ರಾಹುಕೇತುವಿನಿಂದಾಗಿಯೂ ಸಹ ನಿಮಗೆ ಉತ್ತಮವಾದಂತಹ ಫಲಿತಾಂಶಗಳು ಇಲ್ಲದೆ ಇರೋದ್ರಿಂದ ನೀವು ಸದಾಕಾಲ ಶನೈಶ್ಚರ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಥವಾ ಎಳ್ಳು ಬತ್ತಿ ದೀಪವನ್ನು ಹಚ್ಚೋದ್ರಿಂದಾಗಿ ನಿಮ್ಮ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗಾದರೂ ಪರಿಹಾರ ಆಗ್ಬೋದು. ಆದರೂ ಸಹ ಓವರಲ್ ಆಗಿ ಹೇಳೋದಾದರೆ ಮೀನರಾಶಿಯವರಿಗೆ ಆಗಸ್ಟ್ ತಿಂಗಳು ಅಷ್ಟೊಂದು ಶುಭಕರವಾಗಿ ಇಲ್ಲ. ಎಚ್ಚರಿಕೆಯ ನಡೆ ತುಂಬ ಅಗತ್ಯ ಇದೆ ನಿಮಗೆ. ಮನಸ್ಸನ್ನು ಸ್ವಲ್ಪ ವಿಚಲಿತಗೊಳಿಸಿಕೊಂಡಿದ್ದೆ ಆದರೆ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾದಂತಹ ಸಂದರ್ಭಗಳು ಮುಂದಿನ ದಿನಗಳಲ್ಲಿ ಬರ್ತವೆ. ಆದ್ದರಿಂದ ನೀವು ಆಗಸ್ಟ್ ತಿಂಗಳಲ್ಲಿ ಆದಷ್ಟು ಮೌನವಾಗಿದ್ದುಕೊಂಡು ಕೆಲಸ ಕಾರ್ಯಗಳನ್ನು ಹದವಾಗಿ ಮಿತವಾಗಿ ಮಾಡಿದರೆ ತುಂಬ ಒಳ್ಳೆಯದು. ಯೋಜಿತ ಕಾರ್ಯಗಳನ್ನೆಲ್ಲ ಮುಂದಿನ ದಿನಗಳಲ್ಲಿ ನೀವು ಮಾಡ್ಕೊಳ್ಬೋದು. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.